ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಸಿಬ್ಬಂದಿಗಳ ಜೊತೆಗೂಡಿ ಈ ದಿನ ಮೈಸೂರು ನಗರದಲ್ಲಿ ನಗರಾಭಿವೃದ್ಧಿ ವ್ಯಾಪ್ತಿಗೆ ಬರತಕ್ಕಂತಹ ಪ್ರತಿಯೊಂದು ಕಟ್ಟಡಗಳು ಹಾಗೂ ನಿವೇಶನಗಳನ್ನು ಸಂರಕ್ಷಣೆ ಮಾಡುವ ಏಕೈಕ ಕಾರಣದಿಂದಾಗಿ ಸ್ಥಳ ಪರಿಶೀಲನೆ ಮಾಡುವುದರ ಜೊತೆಗೆ ಸ್ಥಳದಲ್ಲಿ ಇರತಕ್ಕಂಥ ಕುಂದುಕೊರತೆಗಳನ್ನು ಸ್ಥಳದಲ್ಲೇ ಬಗೆಹರಿಸುವ ಒಂದು ನಿಟ್ಟಿನಿಂದಾಗಿ ಅಧ್ಯಕ್ಷರಾದ ಕೆ ಮರಿಗೌಡರವರ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆಯನ್ನು ಮಾಡಲಾಯಿತು.
ಅದೇ ಗೌರ್ಮೆಂಟ್ ಅವ್ರು ಮಾತ್ರ ಕೊಡ್ತಾರೆ, ಪ್ರೈವೇಟ್ ಆದ್ರೆ ಪರವಾಗಿಲ್ಲ.
ಸರ್ ದಿನೇಶ್ ಸರ್ ಬನ್ನಿ.
ನೋಡ್ರೆ ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿದೆ.
ಇನ್ನು ಹಿಂದೆ ಬನ್ರಲ್ಲ ಕೆರೆ ಕಾಣುತ್ತೆ ಅನುಪ.
ಜಾಕೆಟ್ ಹಾಕಿ ನಾವು ಈಜಾಕ್ ಹೋಯ್ತಾ ಇಲ್ಲ, ನೋಡಕ್ ಬಂದಿರೋದು. ವರ್ಕ್ ವರ್ಕ್
ಹೇಳಿ ಮೇಡಮ್. ಕಮಿಷನ್ ಬಂದಿದೆ ಅಂತ ಹೇಳು.
ಕಮಿಷನರ್ ಅಧ್ಯಕ್ಷ
ಬರ್ತಾ ಇದೆ ಸರ್, ಕಲುಷಿತ ನೀರು ಬಂದು
ಹಳ್ಳಿಗಳಿಂದ ಬರ್ತದೆ. ನಮ್ಮ ಲೇಔಟ್ ಯಾವಿದೆ, ಲೇಔಟ್ ಕೂಡ ಇದು ಬರ್ತದೆ. ಇದು ನೆಕ್ಸ್ಟ್ ಬಾರಿ ಕಷ್ಟನೇ ಆಗ್ತದೆ.
ಅಷ್ಟೇ ಸರ್, ಮುಂದೆ
ಜಾಕೆಟ್ ಹಾಕೊಂಡು ಬನ್ನಿ, ಯಾರು ಬೇಡ.
ಕೆರೆ ಹೋಗುತ್ತೆ.
ಆ ರೋಡಿಂದ ಆ ಕಡೆ ಹೋಗಿ, ಆ ರೋಡಿಂದ ಈ ಕಡೆ ಬರೋವೆಲ್ಲ ಲೇಔಟ್ ಈಗ ನಮ್ಮ ನಾವು ಬಂದ್ವಲ್ಲ, ಅದೆಲ್ಲ ಈ ಕೆರೆಗೆ ಬರ್ತದೆ.
ಇದಕ್ಕೆ ಒಂದು ಪಾಯಿಂಟ್ ಇದೆ ಸರ್,
ಇವ್ರೊಬ್ಬರ ಜೊತೆ ಏನ್ ಮಾಡ್ತಿದ್ರೆ ಇವ್ರನ್ನ ಮುಂದಕ್ಕೆ ಕಳಿಸಿ, ಬ್ಯಾಕ್ ಗ್ರೌಂಡ್ ತೆಗಿತಾ ಬನ್ನಿ.
ಪೊಲೀಸ್ ಲೇಔಟ್ಗೆ ಹೋಗುತ್ತಲ್ಲ ಸರ್, ಪೊಲೀಸ್ ಲೇಔಟ್. ಲಾಲ್ ಬಹದ್ದೂರ್ ಶಾಸ್ತ್ರಿ.
ಇಲ್ಲ ಇಲ್ಲ ಇಲ್ಲ, ಪೊಲೀಸ್ ಸಮಸ್ಯೆ ಇದೆ ನೋಡಿ ಹೋಗ್ತಾ.
ಈ ಕಡೆದೇ ಸರ್. ನಾವೆರಡಕ್ಕಿಲ್ಲ.
ಪೊಲೀಸ್ ಲೇಔಟ್ ಹೋಗ್ಬೇಕಂತ ನಾವು ಟ್ರೈ ಮಾಡಿ
ನಾವು ಟ್ರೈ ಮಾಡಿ ಟ್ರೈಲ್ ರನ್ ಎಲ್ಲ ಮಾಡ್ತಾ ಇದ್ದೀವಿ ಸರ್.
ತಾವು ಬೆಳಗ್ಗೆ ಇದ್ರಲ್ಲ, ಬೆಳಗ್ಗೆಯಿಂದ ಜೊತೆಲಿದ್ದೀವಿ. ಎಲ್ಲ ಕಾಮಗಾರಿಗಳು ಪರಿಶೀಲಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ಇವೆಲ್ಲವೂ ಅತ್ಯಂತ ತ್ವರಿತವಾಗಿರ್ತಕ್ಕಂಥ ಒಂದು ಸಮಸ್ಯೆಗಳು. ಅದಕ್ಕೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸ್ಥಳ ಪರಿಶೀಲನೆ, ನಾವು ಮತ್ತು ಕಮಿಷನರು, ಎಲ್ಲ ಅಧಿಕಾರಿ ಎಲ್ಲರೂ ಒಂದು ಇದನ್ನು ಕೆಲಸ ತ್ವರಿತವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ನಾವೆಲ್ಲರೂ ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದೀವಿ. ಅದರಿಂದ ಇವೆಲ್ಲವೂ ಕೂಡ ಅತ್ಯಂತ ಈ ಮ- ಮ- ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ನಮಗೆ ಇಲ್ಲಿ ಕೇಸಾಲುಂಡಿ ಒಂದು ಇನ್ಸಿಡೆಂಟ್ ನಡೀತಲ್ಲ, ಅದು ಪಟ್ಟಣ ಪಂಚಾಯತಿ ಸಹ ನಿರ್ವಹಣೆ ಮಾಡದೇ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಬ್ಬ ಸಾವನ್ನಪ್ತ. ಅದ್ರ ಹಿನ್ನೆಲೆ ನೀವೆಲ್ಲರೂ ಕೂಡ ವೆರಿ ಸೀರಿಯಸ್ ಆಗಿ ಇಲ್ಲಿ ನಿಮ್ಮ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಬಡಾವಣೆಗಳಲ್ಲಿ ಕುಡಿಯೋ ನೀರಿರ್ಬೋದು ಮತ್ತು ಯು ಜಿ ಇರ್ಬೋದು, ಇದೆಲ್ಲ ಸಮಸ್ಯೆಗಳೆಲ್ಲ ಬಗೆಹರಿಸ್ತಕ್ಕಂಥ ಹೇಳಿ ಬ- ನೀವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳ್ತಕ್ಕಂಥ ಹಿನ್ನೆಲೆ ನಾವೆಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಇಪ್ಪತ್ತಾರನೇ ತಾರೀಕು ಮುಖ್ಯಮಂತ್ರಿಗಳು ಈ ಜಿಲ್ಲೆಯಲ್ಲಿ ಕೆ ಡಿ ಮೀಟಿಂಗ್ ಕರೆದಿದ್ದಾರೆ. ಅಷ್ಟರೊಳಗಡೆ ನಾವೆಲ್ಲ ಆಕ್ಷನ್ ಪ್ಲಾನ್ ತಯಾರು ಮಾಡಿ ಯಾವುದು ಮಂಜೂರು ಮಾಡಿ ಸರ್ಕಾರದ ವತಿಯಿಂದ ಏನು ಮಂಜೂರು ಮಾಡಬೇಕು ಅವೆಲ್ಲವೂ ಕೂಡ ಮುಖ್ಯಮಂತ್ರಿ ಗಮನಕ್ಕೆ ತಂದು ಅದು ಮಂಜೂರು ಮಾಡಿಸಿ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಮಾಡ್ತೀವಿ.
ಸರ್, ಮೂಡ ವತಿಯಿಂದ ಮೈಸೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂಗೆ ಇಪ್ಪತ್ತೊಂದು ಎಕರೆ ಜಾಗ ಕೊಡಲಿಕ್ಕೆ ಸಿದ್ಧವಾಗಿದೆ ಅನ್ನೋ, ಅದು ಇಲ್ಲಿಗೆ ಬಂದಿದೆ.
ಯಾವ ಯಾವ
ಯಾವ ಎಲ್ಲ ಯಾವ ಹಂತದಲ್ಲಿದೆ, ಹೇಗೆ, ಏನು
ಸಾತಗಳ್ಳಿಲಿ ಪ್ಲಾನ್ ಮಾಡಿದ್ವಿ. ತದನಂತರ ಅದು ಇಲುವಲ ಕಡೆ ಶಿಫ್ಟ್ ಮಾಡಿದ್ರು.
ಇದು ಸಾತುಗಳಲ್ಲಿ ಆಗಿತ್ತು, ಈಗ ಇಲುವಲ್ ಕಡೆ ಹೋಗ್ಬೇಕು ಅನ್ನೋ ತೀರ್ಮಾನಕ್ಕಿದೆ. ಇನ್ನು ಅಂತಿಮ ಅದು ಮಾಡಿ
ಅಂದರೆ ಗುರುತು ಜಾಗ
ಜಾಗ ಗುರುತು ಮಾಡಿದಾರ?
ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದಾರೆ.
ಜಿಲ್ಲಾಡಳಿತ ಡಿ ಸಿ ಮತ್ತು ಜಿಲ್ಲಾ ಪಂಚಾಯತ್ ಜಿಲ್ಲಾಡಳಿತ ಮಾಡ್ತದೆ.
ಸರ್ ಈಗ
ಈ ಹಿಂದೆ ನಾವು ನಮ್ಮ ಪ್ರಾಧಿಕಾರದ ವತಿಯಿಂದ ಪ್ಲಾನ್ ಮಾಡಿದ್ವಿ.
ನಮ್ಮ ಒಂದು ಸಹಕಾರನೂ ಕೂಡ ಇದ್ದೇ ಇರ್ತದೆ, ಅದಕ್ಕೇನು ತೊಂದರೆ ಇಲ್ಲ.
ಸರ್ ಈಗ ಮೂಡಾದಿಂದ ಕಸ ನಿರ್ವಹಣೆ ಆಗ್ಬೋದು ಅಥವಾ ಕುಡಿಯೋ ನೀರಿನ ಘಟಕಗಳಾಗ್ಬೋದು, ಇವುಗಳ ನಿರ್ವಹಣೆ ಸೂಕ್ತವಾಗಿ ಆಗ್ತಾ ಇಲ್ಲ ಅನ್ನೋ ಆರೋಪ ತುಂಬಾ ಇದೆ ಸರ್. ಅದನ್ನ ಹೆಂಗೆ?
ಯಾ ಏನಕ್ಕೆ ಅಂತಂದರೆ ಹಿಂದೆ ಬಡಾವಣೆ ಕಡಿಮೆ ಇತ್ತು, ಈಗ ಎಕ್ಸ್ಟೆನ್ಷನ್ ಆದ್ರಿಂದ ಅದು ಸಮಸ್ಯೆ ಇದ್ದೇ ಇರ್ತದೆ. ಸಮಸ್ಯೆ ಒಂದೇ ಸಾರಿ ಎಲ್ಲವೂ ಕೂಡ ಪೂರ್ಣವಾಗಿ ಆಗೋದಿಲ್ಲ. ಅದರಿಂದ ಏನವರು ಸಮಸ್ಯೆ ಇದೆ, ಆ ಸಮಸ್ಯೆ ತಕ್ಕಂತೆ ನಾವು ಆ ಕೆಲಸಗಳನ್ನ ನಾವು ತ್ವರಿತವಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಅಲ್ಲ ಸರ್, ಈಗ ಸ್ಟಾಫ್ ಎಷ್ಟು ಜನ ಇದ್ದಾರೆ, ವೆಹಿಕಲ್ಸ್ ಶಾರ್ಟೇಜ್ ಇದೆ ಅನ್ನೋದು ಒಂದಷ್ಟು ಆರೋಪಗಳು ಇದೆ, ಸ್ಟಾಫ್ಗಳಿಲ್ಲ ಅನ್ನೋದಿದೆ, ಮತ್ತೆ ನಿರ್ವಹಣೆಗೆ ಘಟಕಗಳೇ ಇಲ್ಲ.
ಜನಸಂಖ್ಯೆ ಕಡಿಮೆ ಇತ್ತು, ಮನೆಗಳು ಕಡಿಮೆ ಇತ್ತು.
ಈಗ
ತದನಂತರ ಏನಾಯಿತು, ಮನೆಗಳೆಲ್ಲ ಜಾಸ್ತಿ ಬಂತು, ಟನ್ನೇಜ್ ಏನಿದೆ ಟನ್ನೇಜ್ ಜಾಸ್ತಿ ಬಂತು.
ಜಾಸ್ತಿ ಜಾಸ್ತಿ ಆಗಿದೆ.
ಅದ್ರ ಪ್ರಕಾರ ನಮ್ಮವ್ರು ಏನಿದೆ ಆ ಟೆಂಡರ್ ಮಾಡಿ ಆ ವೇಸ್ಟ್ ಒಂದು ಕಲೆಕ್ಟ್ ಮಾಡಿ ಕಾರ್ಪೊರೇಷನ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ.
ಅದ್ರ ಪ್ರಕಾರ ಈಗ
ಅದು ಒಂದು ಆಗ್ತಾ ಇದೆ.
ಕಾಮಗಾರಿಗಳೆಲ್ಲ ಯಾವಾಗ ಮುಗಿಯಬಹುದು ಸರ್ ಇದು?
ಎರಡನೇದು ಬಂದು ಎರಡನೇದು ಬಂದು
ಸ್ಟಾರ್ಟ್ ಆಗಿ
ಅದೇ ಅವ್ರಿಗೆ
ಕುಡಿಯೋ ನೀರಿಂದು ಟ್ಯಾಂಕರ್ಸ್ ಅಲ್ಲಿ ಎಲ್ಲೆಲ್ಲಿ ಶಾರ್ಟೇಜ್ ಇದೆ ಅದು ಸಪ್ಲೈ ಮಾಡ್ತಾ ಇದ್ದಾರೆ.
ಒಂದು ನಿಮಿಷ.
ಕುಡಿಯೋ ನೀರಿಂದೇನು ಆಸ್ ಆಫ್ ನಾವು ಏನು ಸಮಸ್ಯೆ ಇಲ್ಲ.
ಕುಡಿಯೋ ನೀರು ನಾವು ಟ್ಯಾಂಕರ್ ಮುಖಾಂತರ ಮಾಡ್ತಾಯಿದ್ದೀವಿ.
ಮತ್ತು ಈಗಲೂ ಏನು ವಿಸಿಟ್ ಮಾಡಿರ್ತಕ್ಕಂಥ ಒಂದು ಪ್ಲೇಸು ಜರ್ಮನ್ ಪ್ರೆಸ್ಸಿಂದ ಇಲ್ಲಿಗೆ ನೀರು ಕನೆಕ್ಷನ್ ಕೊಟ್ಟರೆ ನಮ್ಮದೊಂದು ನಾಲ್ಕೈದು ಲೇಔಟು ಸಂಪೂರ್ಣ ಯಾವುದೇ ನೀರಿನ ಸಮಸ್ಯೆ ಬರೋದಿಲ್ಲ.
ಕಸ ನಿರ್ವಹಣೆ ಅಲ್ಲಿ ನೀರು ಬಂದು ಇಲ್ಲಿಂದ ವಸಂತನಗರ ಮತ್ತು ಲಲಿತಾದ್ರಿಪುರ ಬಡಾವಣೆ ಇವೆಲ್ಲವೂ ಆಗ್ತವೆ.
ಹಾಂ
ಈಗ ಸ್ಟಾರ್ಟ್ ಆಗಿರ್ತಕ್ಕಂಥ ಕಾಮಗಾರಿ ಯಾವೆಲ್ಲ ಮುಗಿಬೋದು ಸರ್?
ಅಲ್ಲ ಅಲ್ಲ ಸರ್, ಈಗ ಸಿ ಎಂ ಅವರ ಬಳಿಗೆ
ಯಾವ ತಿಂಗಳು ಮುಗಿಬೋದು ಅಂತ?
ಹಾಂ
ಈ ತರದ ಸಮಸ್ಯೆಗಳಿಗೆ ಒಂದು ಹೊಸ ಪ್ಲಾನ್ ಏನಾದ್ರು ಕೊಡ್ತಾರಾ? ಯಾಕೆಂದ್ರೆ ಕಸ ನೀರು ಇರ್ಬೋದು, ನೀರು ಕುಡಿಯೋ ನೀರು ಇರ್ಬೋದು, ಎರಡಕ್ಕೆ ಮುಖ್ಯ ಆಗುತ್ತೆ.
ಮೈಸೂರು ನ ಮೈಸೂರು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬಡಾವಣೆಗಳಿಗೆ ಪೂರ್ಣ ಪ್ರಮಾಣದ ಅನುಕೂಲ ಸೌಲ ಸೌಲಭ್ಯ ಸಿಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಇಪ್ಪತ್ತಾರನೇ ತಾರೀಕು ಕೆ ಡಿ ಬಿ ಮೀಟಿಂಗಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡಿ ಅವ್ರ ಮುಂದೆ ಮಂಡಿಸಿ, ಅದು ಸರ್ಕಾರದ ವತಿಯಿಂದ ಏನು ಅದು ಮ ಯಾವ ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಎಲ್ಲ ಸಂಯುಕ್ತವಾಗಿ ಅವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ಲೇಔಟ್ಗಳ ಬಗ್ಗೆ ಅವರು ಇವಾಗ ನಾವೆಲ್ಲ ಉದಾಹರಣೆ ಕೆ ಸಾಲುಂಡಿ ಇನ್ಸಿಡೆಂಟ್ ನಡೀತು, ಅದು ಪಟ್ಟಣ ಪಂಚಾಯತಿ ಬೋಗಾದಿಗೆ ಹೋಗುತ್ತೆ, ಮೂಡಾದ ಮೇಲೆ ಹೇಳ್ತಿದ್ರು. ಹಾಗಾಗಿ ಅವೆಲ್ಲನೂ ಅವ್ರಿಗೆ ಹ್ಯಾಂಡ್ ಓವರ್ ಜವಾಬ್ದಾರಿ ಕೊಟ್ಟು ಅವ್ರು ಹ್ಯಾಂಡ್ ಓವರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಯ ಏನೋ ಒಂದು ಸಮಸ್ಯೆ ಇದೆ ಹಾಗೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ಮಾಡ್ತೀವಿ.
ಸರ್, ಈಗ ಬಹುಮಾಡಿ ಕಟ್ಟಡಗಳನ್ನ ಅದು
ಈಗ ಸ್ಟಾರ್ಟ್
ಇಲ್ಲ, ಅದು ಸರಿ, ಇದು ಸರ್ಕಾರ ಸರ್ಕಾರದ ಮಟ್ಟದಲ್ಲಿ ಎಲ್ಲೂ ಕೂಡ ಆಕ್ಷನ್ ಪ್ಲಾನ್ ಹೋಗಿ ಮಂಜೂರಾತಿ ಇದೆ, ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದು ಬಂದ ಮೇಲೆ ಅದನ್ನು ಹೊಸ ಏನು ಹೌಸಿಂಗ್ ಕಾಂಪ್ಲೆಕ್ಸ್ ಇದೆ, ಅದು ಮಾಡಲಿಕ್ಕೆ ಕ್ರಮ ತಗೊಳ್ತೀವಿ ನಾವು.
ಹೆಂಗೆ ಮಾಡ್ತೀರಿ ಸರ್? ಎಲ್ಲವೂ ಅಂತಿಮವಾಗಿ ನಿಲ್ಲುವಂಥದ್ದು ಅನುದಾನದ ಮೇಲೆ.
ಹೌದು,
ಮೂಡಾದಲ್ಲೂ ಅಷ್ಟಾಗಿ ಅನುದಾನ ಇಲ್ಲ ಅನ್ನೋ ಮಾತಿದೆ. ಈ ನಿಟ್ಟಿನಲ್ಲಿ ಅನುದಾನ ತರೋ ನಿಟ್ಟಿನಲ್ಲಿ
ಮೂಡಾದಲ್ಲಿ ಅನು ಅನುದಾನ ಕೊರತೆ ಏನಿಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಅಕೌಂಟ್ ಒಂದು ಒನ್ ಟೂ ಅಂತಿದೆ. ಆ ಟೂ ಅಲ್ಲಿ ಟೂ ಟೂ ಇರೋದು ಮೇಂಟೆನೆನ್ಸು ಒನ್ಲಿ ಹೆಚ್ಚು ಅಮೌಂಟ್ ಹೆಚ್ಚು ಕಡಿಮೆ ಮುನ್ನೂರು ಮುನ್ನೂರು ಎಷ್ಟು ಕೋಟಿದೆ, ನಾನ್ನೂರು ಕೋಟಿಗಿಂತ ಹೆಚ್ಚಿನ ಹಣ ಇದೆ.
ಟೂ ಅಲ್ಲಿ ಮೇಂಟೆನೆನ್ಸ್, ಒನ್ ಅಲ್ಲಿ ಡೆವಲಪ್ಮೆಂಟ್. ನಾನ್ನೂರು ಕೋಟಿ ಇದೆ.
ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು, ಈ ರಾಜ್ಯದ ಫೈನಾನ್ಸ್ ಮಿನಿಸ್ಟರ್ ಅವರು ಅವ್ರ ಮುಂದೆ ಕೂತು ಆ ಹಣವನ್ನು ಬಳಸ್ಕೊಳ್ತಕ್ಕಂಥದ್ದು ನಮ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಆ ಹಣವನ್ನು ಈ ಕಡೆ ಡೈವರ್ಟ್ ಮಾಡಿದ್ರೆ ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮದೇ ಹಣದ ಕೊರತೆ ಏನಿಲ್ಲ.
ಈಗ ಸ್ಟಾ
ಇಪ್ಪತ್ತಾರನೇ ತಾರೀಕು ಆದಮೇಲೆ ಕ್ರಮ ಆಗುತ್ತೆ ಅದು.
ಈಗ ಸ್ಟಾರ್ಟ್ ಆಗಿರ್ತಕ್ಕಂಥ ಕಾಮಗಾರಿಗಳು ಯಾವಾಗ ಮುಗಿಬೋದು ಸರ್?
ಪೆರಿಫೆರಲ್ ರಿಂಗ್ ರೋಡ್ ಕೂಡ ಪ್ರಸ್ತಾವನೆ ಇತ್ತು ಸರ್, ತರಬಾರಿ.
ಯಾವಾಗ ಮುಗಿಯೋ ನಿರೀಕ್ಷೆ ಇದೆ ನಿಮಗೆ ಅಂತ?
ಈಗ ಅನು ಸ್ವಲ್ಪ ಅನುದಾನ ಕೊರತೆ ಆಯಿತು. ಇವೆಲ್ಲನೂ ಇಪ್ಪತ್ತಾರನೇ ತಾರೀಕು ಆದಮೇಲೆ ಮುಖ್ಯಮಂತ್ರಿ ಗಮನಕ್ಕೆ ತಂದು ಸರ್ಕಾರದ ಮಟ್ಟದಲ್ಲಿ ಕೂತು ಕೆಲಸ ಮಾಡಿ ಅದನ್ನು ತ್ವರಿತವಾಗಿ ಶುರು ಮಾಡ್ತೀವಿ.
ಫೈನಾನ್ಷಿಯಲ್ ಪ್ರಾರಂಭ ಮಾಡ್ತೀವಿ
ಫೈನಾನ್ಸಿಯಲ್ನ ಸ್ಟಾರ್ಟ್ ಮಾಡ್ತೀವಿ.
ಮೈಸೂರಿಗೆ peripheral ring road.
Peripheral ring road ಮೊನ್ನೆ ತಾನೇ meeting ಹೋಗಿದ್ರು,
sir. Peripheral ring road D P ಆರ್ಗೆ ಇದು ಮಾಡಿದ್ದೀವಿ ಸರ್. ಸದ್ಯದಲ್ಲೇ ಒಂದು ಡಿ ಪಿ ಆರ್ಗೆ ಏಜೆನ್ಸಿ ಫಿಕ್ಸ್ ಆಗಿ ಡಿ ಪಿ ಆರ್ ರೆಡಿ ಮಾಡೋ ಕಾರ್ಯಕ್ರಮ ಕಾರ್ಯ ಸ್ಟಾರ್ಟ್ ಆಗುತ್ತೆ.
ಅದು ಆಗುತ್ತೆ.
ಸರ್, ಒಟ್ಟು ಎಷ್ಟು ಟ್ಯಾಂಕರ್ಗಳ ನಿರ್ಮಾಣ ಪ್ರಗತಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ
ಟ್ಯಾಂಕರ್ಗಳು ಒಟ್ಟು ಎಷ್ಟಿದೆ ಕೇಳ್ತಾರೆ.
ಎಷ್ಟಿದೆ
ಟ್ಯಾಂಕರು ಈಗ ಪ್ರತಿ ಏರಿಯಾ ವೈಸ್ ಬರ್ತದೆ. ಈಗ ಈ ಅಲ್ಲಿ ಇಲ್ಲೆಲ್ಲ ನೀರು ನಾವು ಬೋರ್ವೆಲ್ಲಲ್ಲೇ ಕೊಡ್ತಾ ಇದ್ದೀವಿ. ಇಲ್ಲೇನು ಸಮಸ್ಯೆ, ತುಂಬಾ ಸಮಸ್ಯೆ ಏನಿಲ್ಲ ವಸಂತ ನಗರದ ಸಂಬಂಧಪಟ್ಟ. ವಿಜಯನಗರ ದೊಡ್ಡ ಲೇಔಟ್ ಇದೆ, ಅಲ್ಲಿ ನಾವು ಡೈಲಿ ಅಂದರೆ ಮೂರು ನಾಲ್ಕು ಟ್ಯಾಂಕರ್ ಓಡ್ತಾ ಇವೆ.
ಅಲ್ಲಿ ನೀರು ಸಮಸ್ಯೆ ಇದೆ, ಟ್ಯಾಂಕರ್ ಮುಖಾಂತರ ಮಾಡ್ತಾಯಿದ್ದೀವಿ
ಯಾರು ಫೋನ್ ಮಾಡ್ತಾರೆ ಅವ್ರಿಗೆ ಇಮಿಡಿಯೇಟ್ ಆಗಿ ಹೋಗಿ ಅವ್ರಿಗೆ ಕೊಡುವಂಥ ವ್ಯವಸ್ಥೆ ಆಗಿದೆ.
ಕೆಲಸಕ್ಕೆ. ನೀರಿನ ಸಮಸ್ಯೆ ಇಲ್ಲ, ಟ್ಯಾಂಕರ್ ಮುಖಾಂತರ ಹೋಯ್ತದೆ.
ಒಟ್ಟು ಸಮಸ್ಯೆ ಇಲ್ಲ, ಈಗೆಲ್ಲ ಸಾಲ್ವ್ ಆಗಿದೆ.
ಏನೋ ಕೇಳ್ತಿದ್ದೆ ಏನಪ್ಪ?
ಸರ್ ದಿನೇಶ್.
ಬರುತ್ತೆ. ಯಾಕೆಂದ್ರೆ ನಿಮ್ಮನ್ನ ಕಟ್ಟಿ ಅಂತಾರೆ, ಒತ್ತಡ ಇರೋಂಥ ಪರಿಸ್ಥಿತಿ ಬರುತ್ತೆ. ದಸರಾಗೂ ಮುಂಚೆ ಈ ರಿಂಗ್ ರೋಡ್ ಕಸ ಸಮಸ್ಯೆ ಆಗ್ಬೋದು ಅಥವಾ ನೀರಿನ ಸಪ್ಲೈ ಆಗ್ಬೋದು, ಬಗೆಹರಿಯುತ್ತಾ ಅಂತ ಅನ್ಸುತ್ತೆ.
ಅದಕ್ಕಿಂತ ಮುಂಚೆ ಬಗೆಹರಿಯುತ್ತೆ. ನಾವು ಮತ್ತೆ ಅಧ್ಯಕ್ಷರು ಎಲ್ಲ ಚಿಂತನೆ ಏನು ಮಾಡ್ತಾ ಇರೋದಂದರೆ, ಈ ಸುತ್ತಮುತ್ತಲು ನಮ್ಮ ರಿಂಗ್ ರೋಡ್ ಅಬಟ್ಟಿಂಗ್ ನಮ್ಮ ಬಡಾವಣೆಗಳೇನಿದೆ ಆಯಾ ಸ್ಥಳೀಯ ಸಂಸ್ಥೆಗಳಿಗೆ ನಾವು ಹ್ಯಾಂಡ್ ಓವರ್ ಮಾಡೋವಂಥದ್ದು ಒಂದು ಸೀರಿಯಸ್ ಆಗಿ ನಾವು ಇದು ಮಾಡ್ತಾ ಇದೀವಿ. ಆ ಸ್ಥಳೀಯ ಸಂಸ್ಥೆಗಳಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಕಸ ನಿರ್ವಹಣೆ ಎಲ್ಲ ಆಯಾ ಸ್ಥಳೀಯ ಸಂಸ್ಥೆಗಳೇ ಮಾಡ್ತಾರೆ.
ಅವ್ರ ಜವಾಬ್ದಾರಿ ಇರ್ತದೆ, ನಿರ್ವಹಿಸ್ಬೇಕಾಗುತ್ತೆ.
ಅವ್ರಿಗೆ ಮೆನ್ನಿ
ಅಂದ್ರೆ ದಸರಾಗೂ ಮುಂಚೆ ಇದು ಪ-
ಹಂಡ್ರೆಡ್ ಪರ್ಸೆಂಟ್ ಅದಕ್ಕಿಂತ ಮುಂಚೆನೇ ಮಾಡ್ತೀವಿ.
ಅಲ್ಲ, ಅಷ್ಟರಲ್ಲೇ ಅಷ್ಟರಲ್ಲೇ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಅದಕ್ಕೆ ಮುಂಚೆನೇ ಮುಂಚೆನೇ ಮಾಡಿ.
ಅಷ್ಟರಲ್ಲೇ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ನಾವು ಇವ್ರಿಗೆ ನಮ್ಮ.
ಈಗ ನಾಳೆ ಮೂರು ಗಂಟೆಗೆ ಮ- ನಾಡಿದ್ದು ಮೂರು ಮೂರು ನಾಳೆ ನಾಡಿದ್ದಲ್ಲ, ನಾಡಿದ್ದು ಸಭೆ ಸಭೆ
ಹೌದು ಸರ್, ನಾಳೆ.
Sir Mahesh sir sir Mahesh sir, ಈಗ ಮ- ಮೂಲೆ ನಿವೇಶನಗಳು.
ಕರೆದಿದ್ದೀವಿ.